ಅಣ್ಣ ನಮಸ್ಕಾರ.
ನಮಸ್ಕಾರ.
ಹಾಂ, ನಿಮ್ಮ ಹೆಸರು?
ಕೃಷ್ಣಪ್ಪ, ನಾರಾಯಣ ಸ್ವಾಮಿ.
ಹಾಂ, ಇವರು?
ಹಾಂ, ಅವ್ರು ಅವ್ರು ನಾರಾಯಣ ಸ್ವಾಮಿ, ನಾವು ಕೃಷ್ಣಪ್ಪ, ಈ ಗೋವಿಂದಪ್ಪನವರು, ಅವ್ರು ರಾಜಣ್ಣವರು.
ಹಾಂ ಹಾಂ ಹ್ಞೂ ಹಾಂ, ಅವರು
ಬರ್ರೀಲಿ ಬರ್ರೀಲಿ, ಇನ್ನೊಬ್ರು ಬರ್ರಿ. ಈಶ್ವರಾಚಾರ್ಯ
ಅವರು
ಅವರು, ಅವ್ರ ಹೆಸರೇನು? ಕುಮಾರ, ಕುಮಾರ್ ಕುಮಾರ್.
ಹಾಂ, ನೀವೆಲ್ಲ ಏನು ಒಂದೇ ಒಂದು ಅಕ್ಕಪಕ್ಕ ಊರ್ದವರ
ಅಕ್ಕಪಕ್ಕ ಊರುಗಳವರು ಎಲ್ಲ ಸ್ನೇಹಿತರು ನಾವು, ಎಲ್ಲ ಸ್ನೇಹಿತರು ನಾವು.
ಸ್ನೇಹಿತರು? ಹಾಂ, ಯಾವ ಊರು ನಿಮ್ಮದು?
ದೊಡ್ಡಬಳ್ಳಾಪುರ ತಾಲೂಕು ತೂಪ್ಗೆರೆ ಹೋಬಳಿ ಜಕ್ಕಲಮಡುಗು ಅಂತ ಅವರು ಅವ್ರ ಊರ ಹೆಸರು.
ಹಾಂ ಹ್ಞೂ ಹ್ಞೂ ಹಾಂ
ನಮ್ಮದು ತಿಮ್ಮಾಜಿನಲ್ಲಿ, ಇವ್ರದ್ದು ಬೆಳ ಬೆಳಂಗದ ಹತ್ರ ತಂಬೇನಲ್ಲಿ.
ಹಾಂ
ಅವ್ರ ಎಸ್ ನಾಗೇನಹಳ್ಳಿಯರು ಅವ್ರಿಬ್ರು, ಮೂರು ಜನನು ಎಸ್ ನಾಗೇನಹಳ್ಳಿಯರು.
ಹಾಂ ಹಾಂ, ಮೂವರು ನಾಗೇನಹಳ್ಳಿ.
ಹಾಂ, ನಾವೆಲ್ಲ ಸ್ನೇಹಿತರು.
ಹ್ಞೂ ಹಾಂ ಹಾಂ, ಕ್ಯಾಮನಹಳ್ಳಿ ಜಾತ್ರೆ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ವರ್ಷ ವರ್ಷನೂ ಕ್ಯಾಮನಹಳ್ಳಿ ಜಾತ್ರೆಗೆ ಬರ್ತೀವಿ ನಾವು ಇಲ್ಲಿಗೆ. ನಾವು ಘಾಟಿ ಘಾಟಿ ಜಾತ್ರೆ, ಕ್ಯಾಮೇನಹಳ್ಳಿ, ಸಪ್ಲಮ್ಮ ಎಲ್ಲ ಓಡಾಡ್ತೀರಿ.
ಹಾಂ ಹಾಂ ಹ್ಞೂ ಹ್ಞೂ ಸಪ್ಲಮ್ಗೆ ಹೋಗಿದ್ರ ಮೊನ್ನೆ?
ಸಪ್ಲಮ್ಗೆ ಹೋಗಿದ್ರಿ ನಾವು, ಹೋಗಿದ್ರಿ.
ಹಾಂ
ಅಲ್ಲಿ ಒಂದು ಎರಡು ಜೊತೆ ಓರಿ ಮಾಡ್ಕೊಂಬಂದ್ರಿ, ತಗೊಂಡು ಅಲ್ಲೇ ತೆಗೆದು ಅಲ್ಲೇ ಮಾರ್ಬಿಟ್ಟು ಬಂದ್ರಿ.
ಹಾಂ ಹಾಂ ಹ್ಞೂ ಅದೇಂದು?
ತರ್ದಾಳು ಜಾತ್ರೆ ಹೋಗ್ತೀರಿ. ಇದಕ್ಕದು ಕದ್ರುಣ್ಯ ಹಬ್ಬ, ಕದ್ರುಣ್ಯ ಹಬ್ಬಕ್ಕೆ.
ಹಾಂ ಹಾಂ, ಹೌದಾ?
ಹೌದು.
ಹ್ಞೂ ಸರಿ.
ಈ ಥರ ಆಗಿ ಇವು ಓರಿ ನಾವು ನಾಲ್ಕು ನಾಲ್ಕಲ್ಲಿ ಓರಿವು.
ಹಾಂ ಹ್ಞೂ
ಇವು ರೇಟು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ರಿ.
ಒಂದು ತುಂಬ ಚೆನ್ನಾಗಿ ಮೇಯಿಸಿದ್ದೀರಾ ಇವು.
ಹಾಂ, ನಾಲ್ಕಲ್ಲಿ ಓರಿವು.
ಹ್ಞೂ, ಒಳ್ಳೆ ಏನೇನು ಏನೇನು ಫುಡ್ ಹಾಕಿದ್ರಿ?
ಹಿಂಡಿ, ಬೂಸ, ಫೀಡು, ಇನ್ನೇನು ಮಾಮೂಲಿ ಅಷ್ಟೇ, ನಾವು ಇನ್ನೇನು ಹಾಕಿಲ್ಲ.
ಹ್ಞೂ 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 ನಿಮ್ದು ಇದೇನಾ ವೃತ್ತಿ?
ಹುಲ್ಲು, ರಾಗಿ ಹುಲ್ಲು ಅಷ್ಟೇ. ಹಾಂ, ಇದೇ ವೃತ್ತಿ ಅಂದರೆ ಈ ಟೈಮಾಗ ಒಂಥರ ಕಲೆ ಕಲೆ ಥರ ನಾವು ಮಾಡ್ತಾ ಇದ್ದೀರಿ ಅಷ್ಟೇ.
ಹಾಂ
ಯಾವಾಗೂ ಮಾಡಲ್ಲ ನಾವು.
ಹಾಂ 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 ಹ್ಞೂ
ಈ ಜಾತ್ರೆಗಳ ಟೈಮಾಗ ಎಲ್ಲ ಸ್ನೇಹಿತರೆಲ್ಲ ಸೇರಿ ನಾವು ಮಾಡ್ತಾ ಇದ್ದೀರಿ ಸರ್. ಹಾಂ, ಅದು ಹಿಂದೆಯಿಂದ ಸಂಪ್ರದಾಯ ಮಾಡ್ಕೊಂಡ್ ಬಂದಿದ್ದೀರಿ.
ಹೌದು, ಅವತ್ತಿಂದ ಮ ಹಾಂ
ಎಲ್ಲ ನಮ್ಮ ತಾತವರು ಅಪ್ಪವರು ಎಲ್ಲ ಮಾಡ್ತಾ ಇದ್ರು. ಆ ಇದರಿಂದ ನಾವೆಲ್ಲನೂ ಸಂಪ್ರದಾಯವಾಗಿ ನಡ್ಸ್ಕೊಳ್ತಾ ಇದ್ವಿ.
ಹಾಂ ಹ್ಞೂ ಒಂದು ಸ್ವಲ್ಪ ಈ ಕಡೆಗೆ ಬನ್ನಿ, ಸ್ವಲ್ಪ ಮುಖ ಕಾಣಲಿ.
ಅದು ಬಿಡಬಾರ್ದು ಅಂತ ಮಾಡ್ತಾ ಇದ್ದೀರಿ ನಾವು.
ಹಿಂಗೆ ಹಂಗೆ ತಿರುಗಿ, ಹಂಗೆ ಇರ್ರಿ, ಹಿಂಗೆ ತಿರುಗಿ.
ಏನು ನಾವ? ಹಾಂ ಹಾಂ ಹಾಂ
ಓಕೆ. ಹಾಂ, ಹೇಳಿ ಅಣ್ಣ.
ಹ್ಞೂ ಇನ್ನೇನಿಲ್ಲ, ನಾವು ಈ ಸಂಪ್ರದಾಯ ನಡ್ಸ್ಕೊಂಬತ್ತಾ ಇದ್ದೀರಿ ಜಾತ್ರೆಗಳೆಲ್ಲನೂ.
ಹಾಂ ಹಾಂ
ಓರಿ ಕಟ್ಟಬೇಕು ಅಂತ ಒಂದು ಆಸೆ, ಹಳ್ಳಿಕಾರ್ ಉಳಿಸ್ಬೇಕು, ಹಳ್ಳಿಕಾರ್ ಬೆಳೆಸ್ಬೇಕು, ಈ ಥರ ನಾವು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹೌದು. ಹಾಂ ಹ್ಞೂ ಹೌದೌದು.
ನಾವೆಲ್ಲ ರೈತರು ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಅಂದರೆ ನೀವು ಪ್ರತಿಯೊಂದು ಜಾತ್ರೆಗೂ ಹೋಗ್ತೀರಾ?
ಹಾಂ, ಓದ್ತೀರಿ.
ಘಾಟಿ ಜಾತ್ರೆಗೂ ಹೋಗಿದ್ದೀರಾ?
ಘಾಟಿ ಜಾತ್ರೆ ಎಲ್ಲ ಅಲ್ಲಿ ಒಂದು ಹನ್ನೆರಡು ಜೊತೆ ಓರಿ ಮಾರಿದ್ರಿ ನಾವು.
ಹನ್ನೆರಡು ಜೊತೆ?
ಹನ್ನೆರಡು ಜೊತೆ ಓರಿ ಮಾರಿದ್ರಿ.
ಹಾಂ ಹಾಂ ಹಾಂ
ಎಲ್ಲ ಒಂದೂವರೆ ಲಕ್ಷ, ಒಂದು ಲಕ್ಷ, ಒಂದೂವರೆ ಲಕ್ಷ ಎಂಬತ್ತು ಸಾವಿರ ಹಿಂಗೆಲ್ಲ ಮಾರ್ಕೊಂಡು. ನಾವು ಜಾಸ್ತಿ ದೊಡ್ಡವರಿಗೆ ಕಟ್ಟಲ್ಲ, ಎಲ್ಲ ಒಂದೂವರೆ ಲಕ್ಷ ಒಳಗೆ.
ಹಾಂ ಹಾಂ ಹೌದು, ಮೀಡಿಯಮ್ ಮೀಡಿಯಮ್ ಹಾಂ
ಹಾಂ, ಮೀಡಿಯಮ್ ಓರಿನೇ ನಾವು ಕಟ್ಟೋದು. ಈ ಥರ ಎಲ್ಲ ರೈತರಿಗೂ ಆಗಬೇಕು, ಸಣ್ಣ ರೈತರಿಗೂ ಆಗಬೇಕು, ದೊಡ್ಡ ರೈತರಿಗೂ ಆಗಬೇಕು, ಆ ಥರ ಓರಿ.
ಹೌದೌದು. ಹಾಂ, ಅಂದರೆ ಈಗ ಯುವಕರು ಇರ್ತಾರೆ, ಅವ್ರಿಗೇನು ಗೊತ್ತಿಲ್ಲ, ಅವರು ಯಾವ ರೀತಿ ಮಾಡ್ಬೋದು ಈ ಥರ ಹೋರಿ ಮೇಯಿಸ್ಬೇಕು ಅಂದರೆ?
ಹಾಂ, ಹೌದು. ಏನಿಲ್ಲ ಸರ್, ಇದು ನಾವು ಉಳುಮೆ ಮಾಡ್ತೀರಿ, ಉಳುಮೆ ಮಾಡಿ ರಾಗಿ ಹುಲ್ಲು ಹಾಕ್ತೀರಿ ಅಷ್ಟೇ.
ಹಾಂ
ನಾವು ಇನ್ನೇನು ಬೇರೆ ಏನೂ ಹಾಕಲ್ಲ.
ಹಾಂ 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 ಹ್ಞೂ ಹ್ಞೂ
ಹಿಂಡಿ, ಬೂಸ, ಚಕ್ಕೆ ಬೂಸ, ಹುಳ್ಳಿ ಇವೆಲ್ಲ ಹಾಕಿ ನಾವು ಈ ಥರ ಬೆಳೆಸ್ಕೊಂಡು ಹೋಗ್ತೀರಿ ಅಷ್ಟೇ. ನಾವು ಇನ್ನೇನು ಇದಕ್ಕದು ತುಪ್ಪ ಇಕ್ಕೋದು, ಬೆಣ್ಣೆ ಇಕ್ಕೋದು, ತುಪ್ಪ ಈಗ ಅವೆಲ್ಲ ಎಲ್ಲ ಏನು ಮಾಡಕ್ ಹೋಗಲ್ಲ ನಾವು.
ಹ್ಞೂ ಹಾಂ, ಅವೇ ಅವೆಲ್ಲ ಮಾಡ್ತಾರಾ ನಿಜವಾಗ್ಲು?
ಮಾಡ್ತಾರೆ, ದೊಡ್ಡ ದೊಡ್ಡವರಿಗೆ ಮಾಡ್ತಾರೆ, ನಾವ್ಯಾರು ಮಾಡಕ್ ಹೋಗಲ್ಲ.
ಮಾಡ್ತಾರಾ? ಹಾಂ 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 ಹಾಂ, ಹೌದು.
ನಾವು ಮಾಮೂಲಿ ನ್ಯಾಚುರಲ್ಲು ನ್ಯಾಚುರಲ್ ಥರ ನಾವು ಮಾಡ್ತಾ ಇದ್ದೀರಿ ಅಷ್ಟೇ.
ಹ್ಞೂ, ನ್ಯಾಚುರಲ್ಲೇ ಇರ್ಬೇಕು ಹೇಳಿ. ಇನ್ನೇನು ಅವು ನ್ಯಾಚುರಲ್ಲೇನೆ.
ನ್ಯಾಚುರಲ್ಲೇ ನಾವು ಮಾಡೋದು. ಹೌದು, ಈ ಥರ ಮಾಡ್ತಾ ಇದ್ದೀರಿ ಸರ್ ನಾವು.
ಹ್ಞೂ ಹ್ಞೂ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಈ ಓರಿ ನೋಡ್ರಿ ಹೆಂಗೈತೆ, ಎಷ್ಟು ಚೆನ್ನಾಗೈತೆ.
ಹಾಂ ಹಾಂ ನೋಡಿ ಇಲ್ಲಿ ನಾವು ಟೆಂಟ್ ಹಾಕೊಂಡಿದ್ದೀರಿ ನೋಡಿ.
ಹ್ಞೂ ಹ್ಞೂ, ನೈಟ್ ಇರಾಕೆ.
ಇದು ನಾವು ನೈಟ್ ಇರೋಕೆ ಈ ಥರ ಗುಡಿಸಲು ಥರ ಹಾಕೊಂಡು ನಾವಿಲ್ಲೇ ಇಲ್ಲೇ ಮಲಗ್ತೀರಿ ನಾವೆಲ್ಲನೂ.
ಹಾಂ ಹಾಂ, ನೋಡಿ ಎಷ್ಟು ಚೆನ್ನಾಗೈತೆ. ಇಲ್ಲೇ ಇಲ್ಲೇ ಮನೆ ಇದ್ದಂಗೆ ಐತೆ.
ಮನೆ ಥರ ಮಾಡಿದ್ದೀರಿ ಇದನ್ನ. ನೈಟ್ ಮಲಗೆ ಚಳಿ ಅಲ್ಲ, ಅದಕ್ಕೆ ಇಲ್ಲೇ ಮಾಡಿ ಇಲ್ಲೇ ನೋಡಿ ಅಡುಗೆ ಮಾಡೋಕ್ಕೂ ಇಲ್ಲಿ ಒಲೆ ಇಟ್ಕೊಂಡಿದ್ದೀರಿ.
ಹ್ಞೂ ಹ್ಞೂ, ಹಾಂ ಹಾಂ,
ಇಲ್ಲಿ ಮುದ್ದೆ ಅನ್ನ ಸಾರು ಎಲ್ಲ ಮಾಡ್ತೀರಿ ನಾವು. ಇಲ್ಲೇ ಊಟ ಮಾಡ್ತೀರಿ, ಇಲ್ಲೇ ಊಟ ಮಾಡ್ತೀರಿ.
ಇಲ್ಲೇ ಇಲ್ಲೇ ಊಟ ಮಾಡಿ. ಹಾಂ,
ಇಲ್ಲೇ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ನಾವೊಂದು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ.
ಹ್ಞೂ, ಹೌದು. ಹ್ಞೂ ಹಾಂ, ಈಗ ಈ ಓರಿಗಳ್ದೆಲ್ಲ ರೇಟ್ ಹೇಳಿ ಬನ್ನಿ ಅಣ್ಣ.
ಹ್ಮ್ ಬಿಡಬಾರ್ದು ಇದು ಅಂತ.
ಊಟ ಆಯ್ತಾ? ಓರಿ ಇಲ್ಲಿ ತಂದು ತಂದಿಲ್ಲ ಇನ್ನು.
ಬೆಲ್ಲ ಬೆಲ್ಲ ಅಂತ ತಗೊಂಡೋಗು, ಬೆಲ್ಲ ಅಂತ ತಗೊಂಡೋಗು, ಹಂಗೆ ಇನ್ನು ನಡಿ ಸರ್. ಇವು ಒಂದು ನಾಲ್ಕು ನಾಲ್ಕಲ್ಲಿ ಓರಿ,
ಇವು ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಿ ಓರಿ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಿ ರೇಟು.
ಹ್ಞೂ ಹ್ಞೂ, ಸರಿ ಅಣ್ಣ. ಒಳ್ಳೆ ಸಖತ್ತಾಗಿ ಮೇಯಿಸಿದ್ದೀರಾ, ನಂಗಂತೂ ತುಂಬ ಇಷ್ಟ ಆಯ್ತು.
ಹ್ಞೂ ಮೆಸೇಜ್ ಸರ್. ಹೌದು
ಒಳ್ಳೆ ಬೆಳ್ಳಗೆ ಹಾಲಿದ್ದಂಗೆ ಅವೆ.
ಹೌದು. ಇವು ಇವು ನಾಲ್ಕು ನಾಲ್ಕಲ್ಲು ಸರ್ ಇವು.
ಹಾಂ,
ಎರಡಲ್ಲಿ ಎರಡಲ್ಲಿ ಇವು ಎರಡಲ್ಲಿ ಓರಿ ಇವು.
ಎರಡಲ್ಲು. ತೋರಿಸಿ ನೋಡೋಣ ಒಂದ್ಸರಿ, ನೋಡೋಣ ಹೆಂಗೆ.
ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು, ಅಲ್ಲಿ ತೋರ್ಸು, ತೋರ್ಸು ಹಂಗೆ ಬಾ ಬಿಡು.
ಇವು ಚೆನ್ನಾಗಿ ಮೇಯ್ಸವೆ.
ಹಾಂ, ಚೆನ್ನಾಗಿ ಮೇಯ್ಸಿರಿ ಸರ್.
ಬಣ್ಣ ಬಣ್ಣ ಬಂದಿಲ್ಲ, ಬೀಜ ಹೊಡೆದಿಲ್ವಾ?
ಬಣ್ಣ ಬಂದಿಲ್ಲ. ಹ್ಞೂ ಬೀಜ ಹೊಡೆದದೆ, ಅವು ಬಣ್ಣ ಬಂದಿಲ್ಲ.
ಹಾಂ, ಬಂದಿಲ್ಲ.
ಹ್ಞೂ
ನಾಲ್ಕಲ್ಲೇ ಹಂಗೆ ಗುರು.
ಇಲ್ಲ, ಎರಡಲ್ಲು ನೋಡಿ, ಇವು ಎರಡಲ್ಲಿದು, ದೊಡ್ಡಲ್ಲಿದು ಎರಡಲ್ಲು.
ಹಾಂ ಹಾಂ ಹಾಂ,
ಈ ಕಡೆ ಹಲ್ಲುಗಳೆಲ್ಲ ಚಿಕ್ಕ ಹಲ್ಲುಗಳಿವು.
ಅವು ದೊಡ್ಡವಾದ್ರೆ ಅವು ಲೆಕ್ಕ.
ಇದು ನಾಲ್ಕಲ್ಲಿ ಬರ್ತದೆ ಇದು ಬಂದ್ಮೇಲೆ.
ಹಾಂ ಹಾಂ, ಹೌದೌದು.
ಇವಾಗ ಇದು ಎರಡಲ್ಲಿದು, ಎರಡಲ್ಲಿದು, ಇದು ಎರಡಲ್ಲು, ಅದು ಎರಡಲ್ಲು.
ಹ್ಞೂ, ಇದು ಎರಡಲ್ಲಿ ಅಂದರೆ ದೊಡ್ಡವಾದ್ರೇನೆ ಲೆಕ್ಕ, ಚಿಕ್ಕವಿದ್ರೆ ಲೆಕ್ಕ ಇರಲ್ಲ.
ಹಾಂ, ಲೆಕ್ಕ ಅಲ್ಲೂ ಲೆಕ್ಕ ಇಲ್ಲ.
ಹಾಂ, ಅವು ನಾಲ್ಕೆ.
ಅವು ನಾಲ್ಕು ನಾಲ್ಕಲ್ಲೇ ಬಿಳಿವರಿನು, ಅವು ನಾಲ್ಕಲ್ಲೇ.
ಹ್ಞೂ ಹ್ಞೂ, ಸರಿ ಸರಿ. ಇವೆಷ್ಟು ಹೇಳ್ತೀರಾ? ಒಂದು ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತೀರಿ.
ಹಾಂ, ಹ್ಞೂ
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀರಿ.
ಹ್ಞೂ ಹ್ಞೂ, ಇವು ಓರಿನೇ.
ಇವು ಓರಿನೇ.
ಹಾಂ
ಹೇ, ಇವು ಎರಡಲ್ಲು, ಇವು ಎರಡಲ್ಲೇ.
ಹ್ಞೂ,
ಹೇ, ಇರಿ ಇರಿ, ದೊಡ್ಡ ಎರಡಲ್ಲು ನೋಡ್ರಿ,
ಹಾಂ, ದೊಡ್ಡವು ಎರಡು. ಹ್ಞೂ,
ಎರಡಲ್ಲು, ಇದು ಎರಡಲ್ಲೇ ಸೇಮ್ ಅದು ಅಷ್ಟೇ.
ಓಕೆ ಓಕೆ ಓಕೆ.
ಹಾಂ, ಇದು ಎರಡಲ್ಲೇ.
ಹಾಂ, ಇರಲಿ ಇರಲಿ ಬಿಡಿ.
ಹ್ಞೂ ಹ್ಞೂ ಇದು ಎರಡಲ್ಲೇ ನೋಡಿ ನೋಡಿ.
ಹಾಂ ಹಾಂ, ಇನ್ನೂ ಬ ಅಲ್ಲೂ ಒಂದೇ ದೊಡ್ಡದಾಗಿ ಕಾಣ್ತದೆ ಅದು.
ಹ್ಞೂ ಹೌದೌದು. ಇವು ಒಂದು ಒಂದು ಲಕ್ಷ ನಲ್ವತ್ತು ಸಾವಿರ ಹೇಳ್ತಾ ಇದೀರಿ.
ಇವು ಒಂದು ಲಕ್ಷ ನಲ್ವತ್ತು. ಹ್ಞೂ, ಇವೆಲ್ಲ ಕೆಲಸ ಮಾಡ್ತಾವ?
ಇವು ಎಲ್ಲ ಕೆಲಸ ಮಾಡ್ತವೆ.
ಅಂದ್ರೆ ಕ ನೀವೇ ಟ್ರೈನಿಂಗ್ ಕೊಟ್ಟಿದ್ರೆ ಅವ್ರು ಕೊಟ್ಟಿರ್ತಾರೆ.
ಇಲ್ಲ, ಅವರು ಕೊಟ್ಟವ್ರೆ, ನಾವು ಕೊಟ್ಟಿದ್ದೀರಿ.
ಹಾಂ, ನೀವು ಒಂದು ಸಲ ಆದರೆ ಕೊಟ್ಟಿರ್ತೀರ.
ಹಾಂ, ಕೊಟ್ಟಿರ್ತೀವಿ ಕೊಟ್ಟಿದ್ದೀರಿ.
ಹಾಂ, ಇವು
ಇರು, ಆಮೇಲೆ ತಿನ್ಸಿರು. ಇವು ಅಲ್ಲೂ ಅಲ್ಲೂ ಮಾಡಿಲ್ಲ, ಅದು ಸ್ವಲ್ಪ ರೂಢಿ ಇಲ್ಲ ಅದು.
ನೀ ಅವೇ ತಿನ್ನಲ್ವಾ ಹಿಂಗೆ ಇಕ್ಕಿರಿ? ರೂಢಿ ಇಲ್ಲ ಅಂದರೆ ಹೊಸವು ರೂಢಿ ಇರಲ್ಲ.
ಹಾಂ ಹಾಂ ರೂಢಿ ಇಲ್ಲ.
ಹಾಂ
ಇವು ಇನ್ನೂ ಅಲ್ಲಿ ಮಾಡಿಲ್ಲ, ಹಾಲಲ್ಲಿ ಇವು ಹಾಲಲ್ಲು
ಹಾಂ ಹೌದೌದು. ಹ್ಞೂ ಅಂತ ತಿನ್ಸಿರೆ ತಿನ್ನೋದು. ಎಷ್ಟು ಎಷ್ಟು ದಿನ ತಿನ್ನಿಸ್ಬೇಕು?
ಇಲ್ಲ ಇಲ್ಲ.
ಇಲ್ಲ ತಿಂತಾ ಇತ್ತು.
ಹಾಂ ಓ ಹಂಗೆ ಅಂದರೆ ಹೊಸ ಜಾಗ ಚೇಂಜ್ ಆಯ್ತಲ್ಲ.
ಇವಾಗ ಇಲ್ಲಿ ಜಾತ್ರೆಗೆ ಬಂದ್ಮ್ಯಾಗ ತಿಂತಾ ಇಲ್ಲ, ಹೊಸದಲ್ಲ, ಹೊಸ ಜಾಗ ಆದ್ರಿಂದ ಅವು ತಿಂತಾ ಇಲ್ಲ ಇನ್ನ.
ಹಾಂ ಹ್ಞೂ ಇದೇ ಅಲ್ಲ, ತು ರಾತ್ರಿಯಿಂದ ಪ್ರಯಾಣ ಮಾಡಿರ್ತವೆ, ಹಂಗಾಗಿ ಏನೋ ಒಂಥರ ಅವಕ್ಕೆ.
ಇವತ್ತೊಂದಿನ ಅಷ್ಟೇ, ನಾಳೆಯಿಂದ ತಿಂತವೆ. ಹಾಂ ಹೌದೌದು ಹೌದೌದು.
ಹ್ಞೂ
ನೋಡಿ ಸರ್, ಇವು ಹಾಲಲ್ಲು ಅಲ್ಲಿ ಮಾಡಿಲ್ಲ ಇನ್ನು, ಇವು ಅಲ್ಲಿ ಮಾಡಿಲ್ಲ.
ಹಾಂ ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ ಅಲ್ಲಿ ಮಾಡಿಲ್ಲ ನೋಡಿ. ಇದು ದೊಡ್ಡ ಇಲ್ಲಿ ಬಿದ್ದುಬಿಟ್ರೆ ಇದು ಬಿದ್ದು ದೊಡ್ಡಲ್ಲಿ ಬರ್ತದೆ ಇದು.
ಹಾಂ ಹೌದು. ಹಾಂ ಹಾಂ ಎರಡಲ್ಲ ಅಂತ ಲೆಕ್ಕ.
ಆವಾಗ ಎರಡಲ್ಲು ಅಂತ ಲೆಕ್ಕ, ಎರಡಲ್ಲು ಅಂತ ಲೆಕ್ಕ.
ಹ್ಞೂ ಇವು ರೇಟು ಒಂದು ಮೂವತ್ತು.
ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಹ್ಞೂ ಆಯಿತು. ಇವು
ಇವು ಅಲ್ಲಿ ಮಾಡಿಲ್ಲ, ಇವು ಎರಡಲ್ಲ.
ಹ್ಞೂ ಅಂದರೆ ಚಿಕ್ಕ ಪರಿಣಾಮ ಚಿಕ್ಕದಾಗೈತೆ, ಪರಿಮಾಣ ಚಿಕ್ಕದಾಗೈತೆ, ದೇಹ ಚಿಕ್ಕದಾಗೈತೆ.
ಹಾಂ ಹಾಂ ಹ್ಞೂ ಹೌದೌದು.
ಯಾಕೆ ಇನ್ನೂ ಅಲ್ಲಿ ಹಾಕಿಲ್ಲ?
ಇವು ಅಲ್ಲಿ ಮಾಡ್ತವೆ ಸ್ವಲ್ಪ.
ಅಲ್ಲೂ ಇನ್ನೂ ಅವು ದೊಡ್ಡದಾಗವ ನೋಡ್ರಿ, ಅವು ಅಲ್ಲಿ ಹಾಕ್ಯಾವ.
ಹಾಂ
ಇವು
ಇವು ಇವು ಒಂದೊಂದು ಥರ ಜಾತಿ, ಒಂದೊಂದು ಥರ ಒಂದೊಂದು ಥರ ಜಾತಿ ಅವು.
ಹಾಂ ಹೌದಾ? ಹ್ಞೂ ಅಂದರೆ ಇವು ಮೇ ಮೇಯಿಸಿಲ್ಲ, ಕಡಿಮೆ ಕೆಲಸ ಜಾಸ್ತಿ ಮಾಡವ್ರೆ.
ಒಂದೊಂದು ಥರ ಒಂದು ಇದ್ರ ಮೇಲೆ ಹೋಗ್ತಾವು. ಹಾಂ ಮೇಯ್ಸಿಲ್ಲ, ಸಾಕಾಣಿಕೆ ಕಮ್ಮಿ ಇವು. ಹ್ಞೂ ಕೆಲಸ ಮಾಡವ್ರೆ.
ಹಾಂ
ಅವೊಂಥರ ಚಿಕ್ಕ ರಾಶಿ ಅವು. ಹಾಂ ಚಿಕ್ಕ ಚಿಕ್ಕ ರಾಶಿ ಇವು, ಬೆಳವಣಿಗೆ ಇಲ್ಲ.
ಹೌದೌದು, ಚಿಕ್ಕ ರಾಸು. ಹ್ಞೂ ಬೆಳವಣಿಗೆ ಇಲ್ಲ. ಹ್ಞೂ
ಹ್ಞೂ ಸಾಕಣೆ ಮಾಡ.
ಹ್ಞೂ ಇವು ರೇಟ್ ಏನು ಹೇಳ್ತೀರಾ?
ಈ ತೊಂಬತ್ತೈದು ಸಾವಿರ ಹೇಳ್ತಾ ಇರು ಇವು, ಕಡಿಮೆ.
ಹ್ಞೂ ಅಂದರೆ ಕಡಿಮೆ. ಹ್ಞೂ ಇವು ಚೆನ್ನಾಗಿ ಮೇಯಿಸಿದ್ರೆ ಒಂದು ಸ್ವಲ್ಪ ರೇಟ್ ಆಗುತ್ತಾ?
ಹಾಂ ರೇಟ್ ಆಗ್ತದೆ.
ಹ್ಞೂ
ಸಾಕಾಣಿಕೆ ಮಾಡಿ ಯಾರನ್ನ ರೈತರು ತಗೊಂಡೋಗಿ ಮಾಡಿದ್ರೆ ರೇಟ್ ಆಗ್ತದೆ.
ಹ್ಞೂ ಒಂದು ಮೂರು ತಿಂಗಳು ಮೇಯಿಸ್ಬಿಟ್ರೆ ರೇಟ್ ಆಗುತ್ತಲ್ಲ? ಹಾಂ ಚೆನ್ನಾಗಿ ತಿಂಡಿ ಕೊಟ್ಟರೆ.
ಹಾಂ ಇವು ನೋಡ್ರಿ ನಾಲ್ಕು ನಾಲ್ಕಲ್ಲು.
ಹ್ಞೂ ಇವೇ ಇವೇನಣ್ಣ ಈ ಥರ ಇದ್ದಾವೆ?
ಇವು ಚೆನ್ನಾಗಿ ಕೆಲಸ ಮಾಡವೆ.
ಹಾಂ
ಸುಮಾರು ಒಂದು ಹತ್ತು ಎಕರೆ ಆಲೂಗಡ್ಡೆ ಎಲ್ಲ ಸಾಲು ಹೊಡೆದ್ಬಿಟ್ಟು, ಇಲ್ಲ ನಮ್ಮ ಪಕ್ಕದ ಸ್ನೇಹಿತರು ಅವ್ರ ತಾಗಿದ್ವು, ನಾವು ಹಿಡ್ಕೊಂಬಂದಿದ್ವಿ.
ಹಾಂ ಅಂದ್ರೆ ನೀವೇ ಮಾಡಿರಾ? ಹೌದು. ಹ್ಞೂ ಹಾಂ ನೀವು ಹಿಡ್ಕೊ ಕೊಂಡ್ಕೊಂಡು ಬಂದಿದ್ದು.
ಹ್ಞೂ ಕೊಂಡ್ಕೊಂಬಂದಿರೋದು.
ಹ್ಞೂ ಅಂದರೆ ಅವು ಅವ್ರಿಗೂ ಒಳ್ಳೆ ಆದಾಯ ಮಾಡಿಕೊಟ್ಟವೆ.
ಸಾಕ ಆದಾಯ ಮಾಡವೆ ಚೆನ್ನಾಗ ದುಡ್ದಾವ ಇವು.
ಹ್ಞೂ ಹಾಂ
ಒಂದು ಹತ್ತು ಎಕರೆ ಆಲೂಗಡ್ಡೆ ಮಾಡೋರು ಇವು.
ಹೌದು.
ಹ್ಞೂ ದುಡ್ದವ್ರು ಚೆನ್ನಾಗಿ.
ಹ್ಞೂ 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 ಇವೇನು ಓರಿನಾ?
ನಮ್ಮ ರೈತರ ಹತ್ರನೇ ಇದ್ದಿದ್ದು, ನಮ್ಗೆ ಗೊತ್ತಿರೋರು ಫ್ರೆಂಡ್ಗಳ ಹತ್ರನೇ. ಓರಿ ಓರಿ ಇವು ಹಳ್ಳಿಕಾರೆ
ಯಾವ ತಳಿ ಇವು? ಆದರೆ ಕೊಂಬೆಲ್ಲ ರೆಡಿ ಮಾಡಿಲ್ಲ, ನೀಟಾಗಿ ಇಟ್ಕೊಂಡಿಲ್ಲ ಅಷ್ಟೆ.
ಹಾಂ ಮಾಡಿಲ್ಲ. ಹಾಂ ಹಾಂ ಇಟ್ಕೊಂಡಿಲ್ಲ.
ಹ್ಞೂ ಹಾಂ ಹಾಂ
ಹಳ್ಳಿಕಾರೆ ಇವನು ಎಲ್ಲನೂ. ಇವು ಕೆಲಸ ಮಾಡಿ ಚೆನ್ನಾಗಿ ಕೆಲಸ ಹೊಡೆದವೆ.
ಹ್ಞೂ ಕಡಿಮೆನೆ.
ಸ್ವಲ್ಪ ಸಾಕಾಣಿಕೆನೂ ಕಮ್ಮಿನೇ, ಕೆಲಸ ಚೆನ್ನಾಗಿ ಹೊಡಿತವೆ. ಹ್ಞೂ
ಹಾಂ ನೀಟ್ ನೀಟ್ನೆಸ್ ಮೇಂಟೈನ್ ಮಾಡಿಲ್ಲ.
ಹಾಂ ಮಾಡಿದ.
ಎಷ್ಟು ಹೇಳ್ತೀರಾ ಇವು?
ಇವು ತೊಂಬತ್ತೈದು ಹೇಳ್ತಾ ಇದ್ದೀವಿ.
ತೊಂಬತ್ತೈದು.
ಹ್ಞೂ ಓರಿ ಓರಿ ಓರಿನೇ ಇವರು.
ಇವು ಓರಿನೇ ತಾನೇ? ಹಾಂ ಹ್ಞೂ ಅಲ್ಲೂ
ಅಲ್ಲೂ ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲು.
ಹ್ಞೂ ಹ್ಞೂ ಆಗೈತೆ.
ಹ್ಞೂ ಸ್ವಲ್ಪ ಏಜ್ ಆಗೈತೆ. ಹ್ಞೂ
ಹೈ
ಸರಿ, ಇವು ತೋರಿಸಿ.
ಇದು ಇದು ಆ ಕಡೆಯಲ್ಲೂ ಸಹ ಇದು ಅದು ಒಂಟಿನೇ ಇದ್ದಿದ್ದು, ಜೊತೆ ಇರಲ್ಲ ಅದು.
ಇದು ಯಾಕೆ ಒಂಟಿ? ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನೋಡ್ತಾ ಇದ್ದೀರಿ, ಊಟ ಮಾಡಬೇಕು, ಇನ್ನೂ ಸ್ವಲ್ಪ ಜಾತ್ರೆ ಸೇರಲಿ ಅಂತೇಳಿ ಇದ್ದಿರಿ, ಅದನ್ನ ಜೊತೆ ಮಾಡಬೇಕು.
ಹ್ಞೂ ಹ್ಞೂ ಇದು ಜೊತೆ ಮಾಡಿದ್ರೆ ಒಳ್ಳೆ ದುಡ್ಡಾಗುತ್ತೆ.
ಹಾಂ ಇದು ಅರವತ್ತೈದು ಸಾವಿರ ಹೇಳ್ತಾ ಇದ್ದೀರಿ.
ಈಗ ಇದೆಷ್ಟು ಹೇಳ್ತೀರಾ?
ಹ್ಞೂ ಕಡೆಯಲ್ಲು ಕಡೆಯಲ್ಲದು.
ಅರವತ್ತೈದು ಸಾವಿರ. ಹ್ಞೂ ಹ್ಞೂ
ಕಡೆಯಲ್ಲಿ ಓರಿದು ಭಾರಿ ಐತೆ.
ಹ್ಞೂ ಹ್ಞೂ ಚೆನ್ನಾಗೈತೆ ಕಡೆ.
ಅರ್ಥ ಹಾಂ, ಆದ್ರೂ ಸ್ವಲ್ಪ ಅದು ಜೊತೆಗೆ ಹುಡುಕ್ತಾ ಇದ್ದೀರಿ, ಇನ್ನು ಜೊತೆಗೆ ಸಿಗಿಲ್ಲ.
ಹ್ಞೂ, ಜೋಡಿ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹಾಂ, ಜೋಡಿಗೆ ಹಾಕ್ಬೇಕು.
ಹ್ಞೂ,
ಇವೇ ಅಲ್ಲೇ ನೀವು ಎರಡಲ್ಲಿ ಇವನು.
ಇವು ಎರಡಲ್ಲು.
ಹಾಂ, ಇವಲ್ಲಿಲ್ಲ ಸರ್, ಇವು ಇವಲ್ಲಿಲ್ಲ, ಅವು ಎರಡೆರಡಲ್ಲವು.
ಹಾಂ, ಅವೇ ಎರಡಲ್ಲು. ಇವೆಷ್ಟು ಅವೆಷ್ಟು?
ಇವು ಬೆಲೆ ಎಷ್ಟು? ಇವು ಎಂಬತ್ತೈದು ಸಾವಿರ. ಇವು ಓರಿನೇ ಓರಿನೇ.
ಎಂಬತ್ತೈದು. ಹಸುನ ಓರಿನ ಇವು? ಹಸು ಥರ ಕಾಣ್ತವೆ.
ಹಾಂ, ಅವು ಓರಿನೇ.
ಹ್ಞೂ ಹಾಂ,
ಅವು ಎಷ್ಟು? ಒಂದು ಇಪ್ಪತ್ತು.
ಒಂದು ಇಪ್ಪತ್ತು.
ಹ್ಞೂ, ಇವೆಲ್ಲ ನಮ್ಮ ಸ್ನೇಹಿತರವೇ ಎಲ್ಲ ನಮ್ಮ.
ಹ್ಞೂ ಅಣ್ಣ, ಇವಕ್ಕೆಲ್ಲ ಮೇವು ತಿಂಡಿ ಏನೇನು ಕೊಡ್ತೀರಾ?
ಅದೇ ರಾಗಿ ಹುಲ್ಲು ಅಷ್ಟೇ, ಮೇವೊಳಗೆ ರಾಗಿ ಹುಲ್ಲೇ, ಬೇರೆ ಇನ್ನೇನಿಲ್ಲ.
ಹಾಂ, ಅಷ್ಟೇ. ಹ್ಞೂ ಹಾಂ, ಫೀಡು ಅಂದರೆ ಇವಾಗ ಜಾತ್ರೆ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಕೊಡ್ತೀರಾ, ನಾರ್ಮಲ್ ಟೈಮಲ್ಲಿ ಸ್ವಲ್ಪ ಕಡಿಮೆ ಅಷ್ಟೇ.
ಹಿಂಡಿ ಬೂಸ ಫೀಡು, ಹಾಂ, ಚಕ್ಕೆ ಬೂಸ ಹಾಂ ಚೆನ್ನಾಗಿ ಕೊಡ್ತೀವಿ. ಮಾಮೂಲಿನೇ, ಸ್ವಲ್ಪ ಕಮ್ಮಿ ಮಾಡ್ತೀವಿ. ಹ್ಞೂ, ಕೆಲಸ ಮಾಡಬೇಕಲ್ಲ, ಅವಾಗೂ ಸ್ವಲ್ಪ ಕೊಡಬೇಕು.
ಹ್ಞೂ ಹಾಂ ಹೌದು.
ಕೊಟ್ಟರೆ ನಾವು ಚೆನ್ನಾಗಿರೋದು, ಕೊಟ್ಟಿಲ್ಲ ಅಂದರೆ ಕೆಟ್ಟೋತವೆತ್ತು.
ಹಾಂ, ಕೆಟ್ಟೋತವೆ, ಬಡವಾತವೆ ಅಷ್ಟೆ.
ಹ್ಞೂ, ಬಡವಾತವೆ.
ಹಾಂ ಹ್ಞೂ ಹ್ಞೂ ನೀವು ಏನು ಕೊಂಡು ಕೊಳ್ಳೋದು ಮಾರೋದಾ?
ಹಂಗೆ ಮಾಡ್ಕೊಂಡು ಮಾಡ್ತಾ ಇದ್ದೀರಿ ಸರ್. ಹಾಂ, ಕೊಳ್ಳೋದು ಹಿಂಗೆ ಅಲ್ಲಿ ಇಲ್ಲಿ ಹಳ್ಳಿಯಾಗೆ ತಗೊಳೋದು, ತಗೊಂಬಂದು ಜಾತ್ರೆಗೆ ಮಾರೋದು ನಾವು.
ಹಾಂ ಹಾಂ ಹ್ಞೂ ಮುಂದೆ
ಹಿಂಗೆ ಒಂದು ಇದಕ್ಕೆ ಮಾಡ್ತಾ ಇದ್ದೀವಿ, ಒಂದು ಕಸುಬು.
ಹೌದೌದು.
ಹ್ಞೂ,
ಈಗ ಮುಂದೆ ಹುಡುಗರು ಇರ್ತಾರಲ್ಲ ಕೆಲವರು, ಎಲ್ಲರೂ ಎಲ್ಲರೂ ಹೋಗಿ ಫ್ಯಾಕ್ಟ್ರಿಗೆ ಹೋಗಿ ಸಿಟಿ ಒಳಗೆ ಇರೋಕ್ಕಾಗಲ್ಲ.
ಹಾಂ, ಆಗಲ್ಲ,
ಅವರು ವ್ಯವಸಾಯ ಮಾಡಬೇಕು.
ಮಾಡಬೇಕು ಸರ್.
ಮಾಡ್ ಮಾಡಿದ್ರೆ ರಾಗಿ ಬೆಳೆದ್ರೆ ತಾನೇ ದುಡ್ಡಿರೋರು ತಿನ್ನೋಕ್ಕಾಗೋದು.
ಹೌದು ಸರ್, ಅವೆಲ್ಲ ತಿನ್ಬೇಕಾರೆ ನಮ್ಮಂಥ ರೈತರೆಲ್ಲ ಇನ್ನೂ ಇವು ಮಕ್ಕಳೇ ಹುಡುಗರೆಲ್ಲನೂ ರಾಗಿ ಬೆಳೆದು ಬಿತ್ತನೆ ಬಿತ್ತನೆ ಹಾಕಿ ಇಲ್ಲಿ ಮಾಡಿದ್ರೆ ಎಲ್ಲ ಬೆಳೆದ್ರೇನೆ ನಾವು ಅಲ್ಲಿ ರೈತರು ಹೋಗಿ ಅಲ್ಲಿ ಬೆಂಗಳೂರಾಗ ಸೇರ್ಕೊಂಡ್ಬಿಟ್ರೆ ಇಲ್ಲಿ ಮಾಡೋರು ಯಾರು, ತಿನ್ನೋರು ಯಾರು?
ಹಾಂ ಹ್ಞೂ ಹ್ಞೂ ಹಾಂ ಹೌದು.
ಎಲ್ಲ ಈ ಸೈಟ್ಗಳು ಮನೆಗಳು ಅದು ಇದು ಮಾಡ್ಕೊಂಡು ಜಮೀನುಗಳೆಲ್ಲ ಮಾರ್ಕೊಂಡು ಬೆಂಗಳೂರಿಗೆ ಹೋಗಿ ಸುಖವಾಗಿರೋಣ ಅಂದ್ರೆ ಆಮೇಲೆ ಊಟ ಏನು ಮಾಡೋದು?
ಹಾಂ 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 ಹೌದು.
ಊಟಕ್ಕಿಲ್ಲ.
ಹ್ಞೂ
ರಾಗಿ ಜೋಳ ರೇಷನ್ ಬೆಳೆದ್ರೆ ತಾನೇ ಎಲ್ಲರೂ ತಿನ್ಬೇಕಾದ್ರೆ, ಇಲ್ಲಾಂದ್ರೆ ಯಾರು ತಿನ್ನಕತ್ತ ಸರ್?
ಹ್ಞೂ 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 ಹೌದು.
ಅದರಿಂದ ಮುಂದೆ ಪೀಳಿಗೆಗ ಎಲ್ಲ ಹುಡುಗ ಚಿಕ್ಕ ಹುಡುಗರು ರೈತರ ತರ ಜಮೀನೆಲ್ಲ ಮಡ್ಕೊಬೇಕು, ಅದು ದುಡಿಮೆ ಮಾಡಬೇಕು, ಎಲ್ಲರಿಗೂ ಒಂದು ಅನ್ನ ಕೊಡಬೇಕು ರೈತರು ನಾವು.
ಹ್ಞೂ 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 ಹೌದೌದು.
ಹ್ಮ್, ಇಡೀ
ಈಗ ಈಗ ಅವರು ಈ ವ್ಯವಸಾಯಕ್ಕೆ, ಈ ಅಗ್ರಿಕಲ್ಚರ್ ಫೀಲ್ಡ್ಗೆ ಬರ್ಬೇಕಂದ್ರೆ ಮೊದಲನೇದಾಗಿ ಈ ಓರಿ ಓ ಈ ಹಳ್ಳಿಕಾರು ಉಳಿಸ್ಬೇಕು ಅಂದರೆ ಸ್ವಲ್ಪ ಯು ಯುವಕರು ಕೂಡ ಮುಂದೆ ಬರಬೇಕು.
ಹಾ ಹಾ ಓರಿ ಕಟ್ಟಬೇಕು, ಉಳಿಸ್ಬೇಕು, ಮುಂದೆ ಬರ್ಬೇಕು ಸರ್.
ಅವ್ರಿಗೆ ಯಾವ ರೀತಿ ಮಾಹಿತಿ ಕೊಡ್ತೀರ ನೀವು?
ಸರ್, ಎಲ್ಲರೂ ಹುಡುಗರು ನಾವೆಲ್ಲರೂ ಹೋಗಿ ಸಿಟಿ ಸೇರ್ಕೊಂಡು ಇದು ಮಾಡೋಕ್ಕಾಗಲ್ಲ.
ಹ್ಞೂ ಈಗ ಇಲ್ಲೆಲ್ಲ ನೋಡಿದ್ರೆ ಯಾರು ಹುಡುಗರಿಲ್ಲ, ಎಲ್ಲ ನಿಮ್ಮಂಥವ್ರೆ, ನಿಮ್ಮ ಸಮ ಏಜ್ ಇರೋರನ್ನೇ.
ಇಲ್ಲ, ಹೌದು, ಇಲ್ಲ ಸರ್. ಈ ಮುಂದೆ ಪೀಳಿಗೆ ಎಲ್ಲ ಹುಡುಗರೇ ಬರ್ತಾವ್ರೆ ಸರ್, ನೋಡ್ತಾ ಇದ್ದೀರಿ.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಇನ್ನ ಚಿಕ್ಕ ವಯಸ್ಸು ಹುಡುಗ್ರೆ ಮುಂಚೆಯಿಂದ ಅಷ್ಟು ಬಿಟ್ಬಿಟ್ಟಿದ್ರು ಎಲ್ಲ. ನಮ್ಮ ತಾತನವರು ನಾವು ಅಪ್ಪನವ್ರು ಚೆನ್ನಾಗಿ ಕಟ್ಟೋರು.
ಹ್ಞೂ
ಆ ಒಂದು ಇದ್ರ ಮೇಲೆ ಅವ್ರ ಮನೆ ಇದ್ರ ಮೇಲೆ ನಾವು ನಾವು ಬರ್ತಾ ಇದ್ದೀರಿ.
ಹ್ಞೂ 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 ಹ್ಞೂ
ಈಗ ಹುಡುಗರು ಏನಾಗವ್ರೆ ಅಂದ್ರೆ ಕೆಲವರೆಲ್ಲ ಬಿಟ್ಟಿದ್ದಾರೆಲ್ಲನೂ, ಚಿಕ್ಕ ಚಿಕ್ಕ ಹುಡುಗರೆಲ್ಲನೂ ನಾವೊಂದ್ ಜೊತೆ ಓರಿ ಕಟ್ಬೇಕು, ಒಂದ್ ಹಸು ಕಟ್ಬೇಕು ಅಂತೆಲ್ಲ ಬರ್ತಾವ್ರೆ ಸರ್. ಇವಾಗ ಬರ್ತಾವ್ರೆ, ಆ ಥರ ಬರ್ಬೇಕು, ಬರ್ಬೇಕು ಸರ್.
ಬರ್ತಾವ್ರೆ. ಹಾಂ, ಆ ಥರ ಬರಬೇಕು. ಕೆಲವ್ರು ಬರಲ್ವಲ್ಲ.
ಬರ್ತಾ ಇಲ್ಲ.
ವ್ಯವಸಾಯ ಅಂದ್ರೇ ಕೆಟ್ಟ ಭಾವನೆ ಕೆಲವ್ರಿಗೆ, ನಾನು ನೋಡ್ತಾ ಇದ್ದೀನಿ.
ಹ್ಞೂ, ಕೆಟ್ಟ ಭಾವನೆ, ಕಷ್ಟ ಬೀಳ್ಬೇಕು, ಇದೆಲ್ಲ ಬಿಸಿಲಾಗ ಸೆಕೆಂಡ್ ಸುಸ್ಕೊಂಡು ಮಾಡ್ಬೇಕು.
ಹೌದು.
ಯಾರು ಅಲ್ಲಿ ಹೋಗಿ ಒಂದು ಫ್ಯಾಕ್ಟ್ರಿಗೆ ಹೋದ್ರೆ ಒಂದು ಹತ್ತು ಹದಿನೈದು ಸಾವಿರ ಸಂಬಳ ಕೊಡ್ತಾರೆ, ಆರಾಮನ್ನೆಲ್ಲ ಇರ್ಬೋದು ಅಂತ ಹಂಗ್ ಹೋಗ್ತಾವ್ರೆ.
ಹ್ಞೂ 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 ಹ್ಞೂ
ಹಂಗ್ ಹೋಗೋದ್ ಬೇಡ. ಇಲ್ಲಿ ನಾವು ರೈತರಾಗಿ ಎಲ್ಲದನ್ನು ಇಲ್ಲಿ ಹಳ್ಳಿ ಒಳಗೆ ನಾವು ಮಾಡ್ಬೇಕು. ಅದು ಮಾಡೋಣ, ಇದು ಮಾಡೋಣ, ಎರಡು ಮಾಡ್ಬೇಕು.
ಹ್ಞೂ ಹ್ಞೂ ಅಂದರೆ ಇದರಲ್ಲೂ ನೋಡಿಕೊಂಡು ಕ್ಲೀನಾಗಿ ಒಂದು ಇದ್ರ ಮೇಲೆ ಮಾಡಿದ್ರೆ ಒಳ್ಳೆ ಆದಾಯ ಐತೆ.
ಹ್ಮ್, ಆದಾಯ ಐತೆ.
ಈಗ ಹದಿನೈದು ಸಾವಿರ ತಿಂಗಳೆಲ್ಲ ಆಗುತ್ತೆ.
ಹಾಂ
ಇದು ಒಂದು ಜೊತೆ ಎರಡು ಜೊತೆ ಮೇಯಿಸ್ಬಿಟ್ರೆ ಒಳ್ಳೆ ದುಡ್ಡು ಬರುತ್ತೆ.
ಹಾಂ ಅದೇ ಅದಾಗೆ ಮಾಡ್ಬೋದು.
ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ ಅಷ್ಟೇ.
ಅದಾಗೆ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಐವತ್ತು ಸಾವಿರ ಬಂದೇ ಬರ್ತದೆ, ಬಂದೇ ಬರ್ತದೆ.
ಬಂದೇ ಬರುತ್ತಲ್ವಾ? ಹ್ಞೂ.
ಆ ಥರ ಮಾಡ್ಕೊಂಡು ಹೋಗ್ಬೋದು.
ಇವಾಗ ಅಲ್ಲೋಗಿ ಬಾಡಿಗೆ ಕಟ್ಟಿ ಅವೆಲ್ಲ ಸುಮ್ಮನೆ ಕಷ್ಟ ಐತೆ ಸಿಟಿ ಒಳಗೂ.
ಹ್ಞೂ ಕಷ್ಟ ಐತೆ ಅಲ್ಲಿನೂ. ಹ್ಞೂ ಹ್ಞೂ ಹಳ್ಳಿ ಜೀವನನೇ ಸರಿ, ಕೆಲವ್ರಿಗೆ ಆಗಲ್ಲ.
ಇದು ಹಳ್ಳಿ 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 ಜೀವನ ಇಷ್ಟ ಆಗಲ್ಲ, ಇಷ್ಟ ಆಗಲ್ಲ ಕೆಲವ್ರಿಗೆ. ಹಾಂ.
ನಮಗೆಲ್ಲ ಇದೆ ಸರ್, ನಮಗೆಲ್ಲ ಇನ್ನೊಬ್ರ ತಕ ಹೋಗಿ ನಾವು ದುಡ್ದು ಮಾಡ್ಬೇಕಂದ್ರೆ ನಮ್ಗೆ ಇಷ್ಟ ಆಗಲ್ಲ.
ಹ್ಞೂ ಹ್ಞೂ.
ನಮ್ಮ ಕೆಲಸ ನಾವು ಮಾಡೋಣ, ಬೇರೆ ತಕ ಹೋಗೋದು ಬೇಡ ನಾವು ಅಂತೇಳಿ ನಾವು ಮಾಡ್ತಾ ಇದ್ದೀವಿ ಸರ್.
ಹಾಂ, ಹೌದು. ಹೌದಾ?
ಹ್ಞೂ
ಸರಿ ಅಣ್ಣ, ಆಯ್ತು. ನಿಮ್ಮ ನಿಮ್ಮ ಮನೆಗೆ ಎನಿ ಟೈಮ್ ಓರಿ ಇರ್ತಾವ?
ಈ ಓರಿ ಇರ್ತಾವೆ ಸರ್, ಇರ್ತವೆ ಸರ್, ಓರಿಗೆ ಓರಿ ಕೊಡ್ತೀವಿ ಸರ್.
ಫೋನ್ ಮಾಡಿದ್ರೆ ನೀವು ಓರಿ ಕೊಡ್ತೀರಾ? ಹಾಂ, ಚಿಕ್ಕವು ದೊಡ್ಡವು ಎಲ್ಲ ಇರ್ತವೆ.
ಇರ್ತವೆ ನಮ್ಮ ಮನೆಗೆ ಎಲ್ಲ ಇರ್ತವೆ. ಹ್ಞೂ Nine eight four five nine seven two zero nine four Krishnappa.
ಹ್ಞೂ, ನಿಮ್ಮ ನಂಬರ್ ಹೇಳ್ರಿ. ಹಾಂ. ಹ್ಞೂ. ನಿಮ್ಮ ಹೆಸರು? Krishnappa.
ಹ್ಞೂ ಆಯಿತು ಸರ್.
ಹ್ಞೂ, ಸರಿ ಅಣ್ಣ, ಆಯಿತು. ತುಂಬ ಚೆನ್ನಾಗಿ ಮಾತಾಡಿದ್ರಿ, ಧನ್ಯವಾದಗಳು.
<laughs> ಇಲ್ಲ ಸರ್, ಧನ್ಯವಾದಗಳು ಸರ್.
ಹ್ಞೂ.